ಎಲ್ಲರಿಗೂ ನಮಸ್ಕಾರ. ಈ ಬದುಕನ್ನು ಸುಮಧುರವಾಗಿ ಸಂತೋಷವಾಗಿ ಹೇಗೆ ರೂಪಿಸ್ಕೋಬೋದು ಅನ್ನೋಕ್ಕೆ ಕೆಲವೊಂದು ಮಹನೀಯರು ಅವರ ಬದುಕಿನ ಬದುಕಿದ ರೀತಿಯಿಂದ ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವು ಪ್ರಾಪಂಚಿಕ ಜ್ಞಾನವನ್ನು ಅರ್ಸೋಕ್ಕಿಂತ ಮುಂಚೆ ನಮ್ಮನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಾನು ಯಾರು, ನಾನು ಏನು, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ, ನನ್ನ ಬದುಕಿನ ರೀತಿ ಏನು, ನಾನು ಏನು ಮಾಡಿ ಹೋಗೋದ್ರೊಳಗೆ ಏನನ್ನು ಮಾಡಿ ಹೋಗಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹೇಳ್ತಾರೆ, ನಿನ್ನರಿವೆ ನಿನಗೆ ಗುರು. ತನ್ನು ಅನ್ ಅಂದರೆ ನನ್ನನ್ನು ನಾನು ಅರ್ಥ ಮಾಡ್ಕೋಬೇಕು. ಆದರೆ ನಾವು ಬೇರೆಯವರನ್ನು ಬೆಟ್ಟು ಮಾಡಿ ತೋರಿಸ್ತಾ ನೀನು ಹಾಗೆ ಹೀಗೆ ಅಂತ ಹೇಳೋದ್ರಲ್ಲೇ ಬದುಕನ್ನು ಕಳೀತಾ ಇದ್ದೀವಿ. ಆದರೆ ಅದು ಬದುಕಲ್ಲ ಅನ್ನೋದನ್ನು ನಾವು ಕಳೀಬೇಕು. ಹಾಗೆಯೇ ನೀವು ನಮ್ಮ ವಯಸ್ಸನ್ನು ಒಳ್ಳೆಯ ಸ್ನೇಹಿತರಿಂದ ಅಳಿಬೇಕು, ವರ್ಷಗಳಿಂದಲ್ಲ. ಕತ್ತೆಗೂ ವಯಸ್ಸಾಗ್ತಾ ಹೋಗುತ್ತೆ, ಏನು ಮಾಡದೇ ಇದ್ದರೂ ಕೂಡ. ಇಲಿಯಾಗಿ ನೂರು ವರ್ಷ ಬದುಕೋದು ಬೇಕಿಲ್ಲ, ಹುಲಿಯಂತೆ ಮೂರೇ ದಿನ ಆದರೂ ಬದುಕಬೇಕು. ಆದ್ದರಿಂದ ನಮ್ಮ ಒಳ್ಳೆಯ ಸ್ನೇಹಿತರಿಂದ ನಮ್ಮ ವರ್ಷಗಳನ್ನು ಅಳೀಬೇಕು. ನನಗೂ ವರ್ಷ ಆಯಿತು, ಮೂವತ್ತು, ನಲವತ್ತು, ಐವತ್ತು, ಅದು ಯಾರನ್ನು ಕಾಯಲ್ಲ, ಕಾಲ ಕಳೀತಾ ಹೋಗುತ್ತೆ. ಆದ್ದರಿಂದ ನಮ್ಮ ಬದುಕನ್ನು ಹಾಗೆಯೇ ಮುಗುಳ್ನಗೆಯಿಂದ ಅಳಿಬೇಕು, ಕಣ್ಣೀರಿಂದ ಅಲ್ಲ. ಏನನ್ನು ಮಾಡದೇ ಇದ್ದ ಅಸಹಾಯಕರು ಕೂಡ ಕಣ್ಣೀರನ್ನು ಹಾಕ್ತಾ ಇರ್ತಾರೆ. ನಾನು ಎಷ್ಟು ಜನರನ್ನು ನೋಡಿ ನಕ್ಕೆ ನನ್ನ ಬದುಕೆಷ್ಟು ಸಂಭ್ರಮವಾಗಿದೆ, ಎಷ್ಟು ಯಶಸ್ವಿ ಪಯಣದಲ್ಲಿ ನಾನಿದ್ದೀನಿ ಅನ್ನೋದನ್ನು ಲೆಕ್ಕ ಹಾಕಿ ನಮ್ಮ ಬದುಕನ್ನು ನಾವು ಅಳಿಬೇಕು. ಅದರಿಂದ ಸದಾ ಮುಗುಳ್ನಗುತ್ತಾ ಇರ್ತಾ ಹಾಗೆ ನನ್ನ ಬದುಕನ್ನು ನಾನು ರೂಪಿಸ್ಕೋಬೇಕಾಗುತ್ತೆ. ಹಾಗೆ ನಾವು ಹಾಗೆ ಮಾಡಬೇಕು ಅಂದರೆ ಪ್ರಯತ್ನ ಮಾಡ್ತಾ ಇರಬೇಕು, ನಿಲ್ಲಬಾರ್ದು ಯಾವತ್ತು. ನಿಂತ ನೀರು ಕೊಳೆಯುತ್ತೆ, ಅದರಿಂದ ನಡೀತಾ ಇರಬೇಕು. ಅದಕ್ಕೆ ಮಾರ್ಟಿನ್ ಲೂಥರ್ ಕಿಂಗ್ ಅವ್ರು ಹೇಳ್ತಾರೆ, ಹಾರಲಾಗದಿದ್ದರೆ ನೀನು ಹಾರಕ್ಕೆ ಪ್ರಯತ್ನ ಮಾಡು, ಹಾರಲಾಗಲ್ವ ನೀನು ಓಡು. ಓಡಲಿಕ್ಕೂ ಆಗಲ್ವಾ, ಕೆಲವ್ರಿಗೆ ಸಮಸ್ಯೆ ಇದೆಯಾ ಏನೋ, ಕಾಲಿಂದೋ ವಯಸ್ಸಿಂದೋ ಬೇರೆ ಯಾವ ಸ ಪೌಷ್ಟಿಕಾಂಶದ ಕೊರತೆನೋ ಏನೋ ಸಮಸ್ಯೆ ಇರ್ಬೋದು ನಿನಗೆ. ಆದರೆ ಓಡಲಾಗದೇ ಇದ್ದರೆ ನೀನು ಅಟ್ಲೀಸ್ಟ್ ನಡಿ. ನಡೆಯೋಕ್ಕೂ ಸಮಸ್ಯೆ ಇದೆಯಾ, ಓಕೆ, ತೆವಳು, ತೆವಳ್ಕಂಡಾರು ಮುಂದೆ ಹೋಗು ಅಂದ್ರೆ ಕೂತ್ಕಡೆ ನೀನು ಕೂರಬೇಡ, ಏನೇ ಆಗಲಿ ನೀನು ಒಟ್ಟಿನಲ್ಲಿ ಚಲಿಸ್ತಾ ಇರು ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಆದರೆ ಏನಾದರೂ ಮಾಡ್ತಾ ಇರು, ಸುಮ್ಮನೆ ಕೂರೋದಕ್ಕಿಂತ ನೋಡಿ, empty mind is devil workshop ಅಂತ ಹೇಳ್ತಾರೆ. ಖಾಲಿ ಒಂದು ಮೆದುಳಿದೆಯಲ್ಲ, ದೆವ್ವದ ಮನೆ ಅನ್ನೋ ರೀತಿ ಹೇಳ್ತಾರೆ. ಅದರಿಂದ ಏನಾದರೂ ಮಾಡ್ತಾಯಿರು, ಯೋಚನೆ ಮಾಡ್ತಾಯಿರು. ಯೋಚನೆ ಅಂದರೆ ಕೆಟ್ಟ ಯೋಚನೆಗಳಲ್ಲ, ಒಳ್ಳೇದಿರೋದು, ಓದೋದಿರ್ಬೋದು. ಅದರಿಂದ ಹಾಗೆ ಮಾಡ್ತಾ ನಾವು ಹೋಗಬೇಕಾಗುತ್ತೆ. ಹಾಗೆಯೇ ನಮ್ಮ ಮೇಲೆ ನಾವು ಹಾಕಕೊಳ್ತ ಮಿತಿಗಳನ್ನು ಹಾಕಬಾರ್ದು. ನನ್ನಿಂದ ಅದು ಸಾಧ್ಯ ಇಲ್ಲ, ನಾನು ಏನು ಮಾಡಲಿ, ನನಗೆ ಅಷ್ಟು ಓದಲಿಕ್ಕಾಗಲ್ಲ, ಅಷ್ಟು ನೆನಪಿನ ಶಕ್ತಿ ಇಲ್ಲ, ಅಷ್ಟು ದುಡಿಲಿಕ್ಕಾಗಲ್ಲ, ಅದನ್ನು ತಾವು ಅದನ್ನು ನಮಗೆ ನಾವು ಯಾವುದನ್ನು ನಾವು ಹಾಕಬಾರ್ದು. ನನ್ನ ಪ್ರಯತ್ನ ಮಾತ್ರ ನಮ್ಮದು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾಗೆ ಕರ್ಮ ನೀನು ಮಾಡ್ತಾ ಹೋಗು, ಫಲವನ್ನು ದೇವರು ಅವನಿಗೆ ಎಷ್ಟು ಕೊಡಬೇಕು ಅಂತ ಇರ್ತವನು ಕೊಡ್ತಾನೆ. ಅದನ್ನು ಬಿಟ್ಟು ನೀನು ನೀನೇ ಎಷ್ಟು ಅಂತ ಹೇಳಿ ಮಿತಿಗಳನ್ನು ಹಾಕಬೇಡ. ನಾನಿಷ್ಟು, ನಾನು ಬಡವ, ನನ್ನ ಬದುಕು ಹೀಗೆ, ನನ್ನ ಹಾಸಿಗೆ ಇದ್ದಷ್ಟು ಕಾಲ ಚಾಚಬೇಕು, ಇದೆಲ್ಲ ಬೇಡ. ಮಿತಿಗಳೇ ಬೇಡ. ಮಿತಿ ಇಲ್ಲದ ಬದುಕನ್ನು ಬದುಕು, ನೀನು ಸ್ವತಂತ್ರವಾಗಿ ಹಾರಾಡು.
ಅಲ್ಲಿ ಪ್ರಯತ್ನ ಮಾಡು ನೀನು ಪಡ್ಕೊಳ್ಳಿಕ್ಕೆ, ಸಿಕ್ಕಷ್ಟು ಸಿಕ್ಕಲಿ. ನೀನು ಸಮುದ್ರ ನಿನ್ನ ಮುಂದೆ ಇದೆ, ಹೋಗಿ ನೀನು ಒಂದು ಚಿ ಒಂದು ಕಣ ಒಂದು ಇದನ್ನು ತರ್ತೀನಿ ಅಂದರೂ ಅಷ್ಟೇ, ನೀವು ದೊಡ್ಡ ಕೊಡ ತಂದರೆ ನೀರು ನಿನ್ನ ಸಾಮರ್ಥ್ಯ ಅದು ಅಂತ ಹೇಳ್ತಾರೆ. ಹಾಗೆಯೇ ನಾವು ಪ್ರಯತ್ನ ಮಾಡ್ತಾ ಇರಬೇಕು. ಈಗ ಎಲ್ಲೋ ಹೋಗಿದ್ದೀವಿ ನಾವು ಯಾರ ಮನೆಗೋ, ಅವ್ರು ಒಳಗಿದ್ದಾರೆ, ಬಾಗಿಲು ತೆಗಿತಿಲ್ಲ ಅಂದರೆ ಒಂದು ಸಲ ಬ ಬೆಲ್ ಮಾಡಿ ಬಂದುಬಿಟ್ರೆ ಆಗಲ್ಲ, ಕದ ತಟ್ಟತ್ಲೇ ಇರಬೇಕು. ಕೊನೆಗೆ ಅವರು ಯಾರು ಇಷ್ಟೊಂದು ಕದ ತಟ್ತಿದಾರಲ್ಲ, ಏನಿರ್ಬೋದು ಅನ್ನೋ, ಯಾರಿರ್ಬೋದು ಅನ್ನೋ ನೋಡ್ಲಿಕ್ಕಾದ್ರೂ ನಮ್ಮ ಬದುಕಲ್ಲಿ ಕೂಡ ಸಂತೋಷ ಅನ್ನೋದು ಒಂದಲ್ಲ ಒಂದಿನ ಒಂದು ಕಿಟಕಿನಾದರೂ ತೆಗಿಬೋದು ಅಂತ ಹೇಳಿ ರೂಮಿ ಹೇಳ್ತಾನೆ. ಅದರಿಂದ ಪ್ರಯತ್ನ ನಿ ಒಂದು ನಿರಂತರವಾದಾಗಿ ನಡೀತಾ ಇರಬೇಕು. ಹರಿಯುವ ನದಿ ಹಾಗೆ ಬದುಕಲ್ಲೂ ಕೂಡ ನಾವು ಕಾಲನ್ನು ಎತ್ತಿ ಎತ್ತಿ ಇಡಬೇಕಾಗುತ್ತೆ. ಹಾಗೆಯೇ ಇಲ್ಲಿ ನಾವು ಒಂದು ಸಣ್ಣ ಒಂದು ವಸ್ತುವನ್ನು ತೊರಿತಾ ಹೋದಂತೆ ಅದರಿಂದ ಉಂಟಾಗ್ತಕ್ಕಂಥ ದುಃಖದಿಂದ ಕೂಡ ನಾವು ದೂರ ಆಗ್ಬೇಕಂದ್ರೆ ತುಂಬ ಅಟ್ಯಾಚ್ಮೆಂಟನ್ನು ನಾವು ಇಟ್ಕೋಬಾರ್ದು. ಇಲ್ಲಿ ಬದುಕಲ್ಲಿ ಬದುಕು ಬಂದ ಹಾಗೆ ಬದುಕಿನ ಜೊತೆ ಹೋಗ್ತಾ ಹೋಗಬೇಕು. ಹಾಗೆ ಇಲ್ಲಿ ಮಂದಿ ನಮಗೆ ಶತ್ರುಗಳು ಇರ್ತಾರೆ, ಮಿತ್ರರು ಕೂಡ ಇರ್ತಾರೆ. ಹಾಗೆಯೇ ಅರ್ಸ ಆಳ ಆಳ್ತಕ್ಕಂಥ ಅರಸನಿಗೆ ಅಷ್ಟು ಶತ್ರುಗಳು ಮಿತ್ರರು ಇರ್ತಾರೆ ಅಂದಮೇಲೆ ನಾವು ಸಾಮಾನ್ಯ ಮನುಷ್ಯರು. ಹಾಗೆಯೇ ಇಬ್ಬರು ಕೂಡ ಇರ್ತಾರೆ. ಇಬ್ಬರ ಬದುಕಲ್ಲಿ ಇಬ್ಬರ ಜೊತೆ ನಾವು ಹೋರಾಡಿ ಬದುಕು ಕಟ್ತೀವಲ್ಲ, ಅದು ಒಂದು ದೊಡ್ಡ ಸಾಧನೆ. ಆದ್ದರಿಂದ ನೀನು ಹಾಗೆ ಹೋಗು, ನಿನಗೆ ಅಂದರೆ ಎಲ್ಲಿ ನಂಬಿಕೆ ಇದೆಯೋ ಅಲ್ಲಿ ನಿನ್ನ ಬದುಕನ್ನು ಕಟ್ಗ. ಈಗ ಉದಾಹರಣೆ, ನೀನು ಹಣವನ್ನು ಯಾರಿಗಾದ್ರು ಕೊಡಬೇಕಾದ್ರೆ ನಿನಗೆ ನಂಬಿಕೆ ಇರೋರಲ್ಲಿ ಹಣ ಹಣ ಕೊಡು, ಆದರೆ ಹಣದಲ್ಲಿ ಮಾತ್ರ ನಂಬಿಕೆ ಇಡಬೇಡ. ಇದು ತುಂಬ ಚಂಚಲೆ ಲಕ್ಷ್ಮಿ ಅನ್ನೋದು, ಹಣ ಅನ್ನೋದು ಸ್ಥಿರ ಅಲ್ಲ. ಅದರಿಂದ ನೀನು ಈ ಬದುಕು ಅನ್ನೋದು ತುಂಬ ತೆರೆದ ಮನಸ್ಸಾಗಿದೆ. ಹಳೆಯ ಕಷ್ಟಗಳನ್ನು ನೆನೆಸ್ಕೊಂಡು ನೀನು ಹೊಸ ಕಣ್ಣೀರನ್ನು ಪೋಲ್ ಮಾಡಬೇಡ. ನಿನ್ನ ಬದುಕು ಹಿಂಗೆ ನಡೀತಾ ಹೋಗುತ್ತೆ, ನೀನು ಪ್ರಯತ್ನ ಮಾಡು ಅಷ್ಟೇ. ಯೋಚನೆ, ಕಣ್ಣೀರು, ಅಸಹಾಯಕತೆ ಇವು ನಮ್ಮ ಸಮಸ್ಯೆಗೆ ಉತ್ತರ ಅಲ್ಲ. ಹಾಗಂತ ಕೈ ಕಟ್ಟಿ ಕೂತವರ ಹೆಸರು ಇವತ್ತು ಶಾಶ್ವತವಾಗಿ ಉಳಿದಿಲ್ಲ. ಏನಾದರೂ ಮಾಡೋಣ ಅಂತ ಹೋದಂಥ ಬಸವಣ್ಣ, ವಿವೇಕಾನಂದರು ಇವತ್ತು ನಮ್ಮ ಮುಂದೆ ಸ್ಫೂರ್ತಿಯ ಚಿಲುಮೆಯಾಗಿ ಉಳಿದಿದ್ದಾರೆ. ಅದರಿಂದ ಇವರೆಲ್ಲರ ಬದುಕು ನಮಗೆ ಸ್ಫೂರ್ತಿಯಾಗಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಪಡೋಣ ಅಲ್ವಾ? Thank you.